ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಓಂ ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಗುರು ಹರಿ ಗುರು ಹರ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಗುರು ಹರಿ ಗುರು ಹರ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ. Jai Srimatha. ಜುಲೈ 10ನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಇದೆ. ಗುರುಪೂರ್ಣಿಮೆ ಈ ಸತಿ ನಾವು ಮೈಸೂರಿನಲ್ಲಿ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾ ಇದ್ದೀವಿ. ಗುರುಪೂರ್ಣಿಮೆ ದಿವಸ ನಾವೆಲ್ಲರೂ ಸೇರಿ ಗುರು ಸೇವೆ ಮಾಡೋದಕ್ಕೆ ಈ ಒಂದು ಅವಕಾಶ ಕೊಟ್ಟ ನಮ್ಮ ಶ್ರೀಮಾತಾ ಅಪ್ಪಾಜಿಗೆ ಮೊದಲು ಅವ್ರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಮಾತಾಡ್ತೀನಿ. ನಮ್ಮೆಲ್ಲರ ಶ್ರೀಮಾತಾ ಅಪ್ಪಾಜಿ ಶ್ರೀ ಗುರುವಾಗಿ ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಶ್ರೀ ಗುರು ಅಂದ್ರೆ ಇಹ ಹಾಗೂ ಪರ ಎರಡನ್ನೂ ತೋರಿಸ್ಕೊಡುವಂತವ್ರೆ ಶ್ರೀ ಗುರು. ಅಂತ ಶ್ರೀ ಗುರು ಆಗಿ ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸ್ತಾ ಇರೋಂಥ ಶ್ರೀಮಾತಾ ಅಪ್ಪಾಜಿಯವರ ಪಾದ ಕಮಲಗಳಿಗೆ ನಮಸ್ಕರಿಸ್ತಾ, ಈ ಸತಿ ನಡೀತಿರೋ ಅಂತ ಗುರುಪೂರ್ಣಿಮೆ ಜುಲೈ 10ನೇ ತಾರೀಕು ಮೈಸೂರಿನಲ್ಲಿ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಎಲ್ಲರೂ ಭಾಗಿಯಾಗೋಣ. ಸಾಮಾನ್ಯವಾಗಿ ಜೀವಂತವಾಗಿ ಗುರು ಸಿಕ್ಕೋದು ತುಂಬಾ ಕಷ್ಟ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ನಾವೆಲ್ಲರೂ ತುಂಬಾ ಪುಣ್ಯವಂತರು. ನಮ್ಗೆ ಅಪ್ಪ ಶ್ರೀ ಗುರು ಆಗಿ ಬಂದು ಇಹ ಹಾಗೂ ಪರ ಎರಡರ ಬಗ್ಗೆನೂ ತಿಳಿಸ್ಕೊಡ್ತಾ ನಮಗೆ ಭಕ್ತಿ ಮಾರ್ಗ ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ನಮ್ಗೆ ಮುಂಚೆ ನಾವು ಬರೀ ದೇವ್ರಂತ ಪೂಜೆ ಮಾಡ್ತಿದ್ರಿ. ಅಪ್ಪ ಬಂದು ನೀನ್ ಪೂಜಿಸ್ತಾ ಇರೋ ಅಮ್ಮ ಒಬ್ಳು ಪ್ರತಿಸ್ಪಂದಿಸುವ ಚೈತನ್ಯ, ನಿನ್ನ ಅಮ್ಮ ಅವಳು ಅಂತ ಹೇಳ್ಕೊಡ್ತಾ ಭಕ್ತಿ ಮಾರ್ಗದಲ್ಲಿ ಅನೇಕ ಪೂಜೆಗಳು ಹೇಗ್ ಮಾಡ್ಬೇಕು ಎಲ್ಲ, ಆಮೇಲೆ ಹೇಗೆ ತಾಯಿನ ಪ್ರೀತಿಸ್ಬೇಕು, ಹೇಗೆ ಅವಳು ನನ್ನಮ್ಮ, ನಾವು ನಮ್ ಜಗನ್ಮಾತೆ ಅಂತಿದ್ರಿ, ಹಾಗ ಅನ್ಬೇಡ ಅವಳು ನಿನ್ನಮ್ಮ ಅಂತ ಹೇಳ್ಕೊಡ್ತಾ ಅಪ್ಪ ಆಧ್ಯಾತ್ಮಿಕವಾಗೂ ನಮ್ನೆಲ್ಲರನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಭಗವದ್ಗೀತೆ ಆಗ್ಬೋದು, ಉಪನಿಷತ್ ಆಗ್ಬೋದು, ಜೀವನ ಗಂಗಾ ಆಗ್ಬೋದು, ರಾಮಕೃಷ್ಣ ಪರಮಹಂಸರದಾಗ್ಬೋದು, ಎಲ್ಲದಕ್ಕಿಂತ ನನ್ಗೆ ತುಂಬಾ ಅತಿ ಪ್ರೀತಿಯಾದ ಶಂಕರಾಚಾರ್ಯರದಾಗ್ಬೋದು. ಎಲ್ಲರಿಗೂ ಗೊತ್ತಿರೋ ಹಂಗೆ ಗುರುವಾರ ಗುರುವಿನ ವಾರ ಅಂತಾನೆ ಹೇಳ್ತಾರೆ. ನಾವೇ ಪುಣ್ಯವಂತರು. ಈ ಸತಿ ಮೈಸೂರಿನಲ್ಲಿ 10ನೇ ತಾರೀಕು ಜುಲೈ ಗುರುವಾರದಂದು ಗುರುಪೂರ್ಣಿಮೆ ತನು ಮನ ಧನ ಪ್ರೀತಿ ಶ್ರದ್ಧೆ ಭಕ್ತಿ ಇಂದ ಎಲ್ಲರೂ ಅವರ ಪಾದಕಮಲಗಳಿಗೆ ಶ್ರದ್ಧೆಯಿಂದ ನಮಸ್ಕರಿಸ್ತಾ ಅಪ್ಪಾಜಿ ಆಶೀರ್ವಾದ ಪಡೆಯೋಣ ಬನ್ನಿ. ಆ ಶ್ರೀ ಗುರು ಕೃಪೆ ಸಿಗೋದು ತುಂಬಾ ಅಪರೂಪದಲ್ಲಿ ಅಪರೂಪ. ಅಂಥದ್ರಲ್ಲಿ ನಾವೆಲ್ಲರೂ ತುಂಬಾ ಪುಣ್ಯ ಮಾಡಿದೀವಿ. ಬನ್ನಿ ಎಲ್ಲರೂ ನಾವು ಶ್ರೀ ಗುರುವಿನ ಆಶೀರ್ವಾದ ಜುಲೈ 10ನೇ ತಾರೀಕು ಗುರುವಾರ ಮೈಸೂರಿನಲ್ಲಿ ಈ ಸತಿ ಆಚರಿಸೋಣ. Jai Srimatha. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿ ನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.